ನನ್ನ ಹೆಸರು ಶೈಲಾ ಅಂತ. ಬೆಂಗಳೂರಿಂದ ತಾವರಕೇರೆ ಅಂತ ಇದೆ ಗ್ರಾಮಾಂತರದಲ್ಲಿ. ನಾನು ಒಂದು ಸಂಘದಲ್ಲಿ ಸೇರಿ, ಮತ್ತು ನನ್ನ ಅಂಬಿಕೆಯರೆಲ್ಲ ನನಗೆ ತಾಯಿಂದಿರು. ಅದಕ್ಕಿಂತ ನಾನು ಹೆಚ್ಚಿಗೆ ಹೇಳಂಗೆ ಇಲ್ಲ. ಅಲ್ಲಿಂದ ನಾನು ಬಂದಿದ್ದೀನಿ. ನಾನು ಝೀರೋಯಿಂದ ಬಂದಿದ್ದು ಮೇಡಮ್. ನಾನು ನನ್ನ ಗಂಡ ತುಂಬ ಒಳ್ಳೆಯವರು, ಇಬ್ಬರು ಗಂಡು ಮಕ್ಕಳಿದ್ದಾರೆ. ತಾಯಿ ಮನೇಲೂ ಸಪೋರ್ಟ್ ಮಾಡಲಿಲ್ಲ. ಈಗಲೂ ನಾವು ಫೇಸ್ ಮಾಡ್ತಾಯಿದ್ವಿ. ಅಂದರೆ ಈ ಫೇಸಲ್ಲಿ ಒಂದು ಖುಷಿ ಇದೆ. ಮತ್ತು ಈ ಥರ ನನಗೆ ಭಗವಂತ ಇದು ಕೊಟ್ಟಿದ್ದು ನನಗೆ ವರ ಅಂತ ಹೇಳ್ತೀನಿ. ಯಾಕಂದರೆ ಇವಾಗ ಯಾವುದು ಸಾಫ್ಟ್ವೇರ್ ಇಂಜಿನಿಯರ್ ಯಾರೇ ಇರಲಿ ಮೇಡಮ್, ಆದ್ರೂ ಅವರು 30 ದಿವಸ ಕಾಯ್ತಾರೆ. ಒಂದು 40,000 30,000 ತರಬೇಕು. ನಾವು 10 ದಿವಸದಲ್ಲಿ 1 ಲಕ್ಷ ದುಡಿತೀವಿ ಮೇಡಮ್. ಇದು ಎಲ್ಲ ಸಂಜೀವಿನಿಯಿಂದ ಬಂದಿತ್ತು. ಸಂಜೀವಿನಿ ಅಂದರೆ ನನಗೇನು ಗೊತ್ತಿರಲಿಲ್ಲ. ಮಹಿಳಾ ಮತ್ತು ಮಕ್ಕಳಿಂದ ಸ್ಟಾಲ್ ಹಾಕಿದಾಗ ಒಂದು ನನ್ನ ಗೆಳತಿ ಅವ್ರಿಗೆ ಯಾರೂ ಸ್ಟಾಲಿಗೆ ಶೇರ್ ಮಾಡ್ಕೊಳ್ಳೋಕೆ ಕರೀಲಿಲ್ಲ. ಸರಿ, ನಾನೇನು ಮಾಡಿದೆ, ಅವ್ರು ಮಾಡ್ತಿದ್ರು, ನಾನು ಒಂದು ಸ್ವಲ್ಪ ಕೊಂಚ ಹೆಲ್ಪ್ ಮಾಡಿದೆ. ಅವರಂದರು, ಇದು ಸಂಜೀವಿನಿ ಅನ್ನೋದಿದೆ, ನಾನು ನಿಮಗೆ ಅಲ್ಲಿ ಸಂಘಕ್ಕೆ ಸೇರಿಸ್ತೀನಿ ನಾನು, ನೀವು ಬನ್ನಿ ಅಂತ ಹೇಳಿದ್ರು. ಸರಿ, ನನಗೇನು ಪರಿಚಯ ಇಲ್ಲ, ಏನಿಲ್ಲ, ನಾನು ಹೇಗೆ ಮಾಡಲಿ ಅಂತ. ನನಗೆ ಯಾವ ವಿದ್ಯೆ ಇಲ್ಲ. 1987ರಲ್ಲಿ ನನಗೆ ಒಂದು ಗಂಡು ಮಗು ಆಯಿತು. ಆದಾಗ ನನಗೇನು ಬರಲ್ಲ, ನಾನು ಓದಿದ್ದು ಬರೀ ಕನ್ನಡ ಮೀಡಿಯಮ್ SLC ಅಷ್ಟೇ. ಅದಾದಮೇಲೆ ಮಗು ಮಲಗಿಸ್ಬಿಟ್ಟು ಇದು ಸಾಫ್ಟ್ವೇರ್, ಟೈಲರಿಂಗು, ವೀಣಾ ಕ್ಲಾಸು, ಸಂಗೀತ ಕ್ಲಾಸು, ಸೋಷಿಯಲ್ ವರ್ಕು ಅದೆಲ್ಲ ಕಲಿತಾ ಹೋದೆ. ಪೇಂಟಿಂಗು, ಇದು ಚಾರ್ಕೋಲ್ ಪೇಂಟಿಂಗು, ಎಂಬೋಸು ಅದೆಲ್ಲ ಕಲ್ತ್ಬಿಟ್ಟು ಬಿಟ್ಬಿಟ್ಟೆ ನಾನು. ಬಿಟ್ಟಾದಮೇಲೆ ನಂಗೆ ಮನೆಯಿಂದ ಆಚೆ ಕಳಿಸ್ತಾ ಇರಲಿಲ್ಲ. ನನ್ನ ಗಂಡಂಗೆ ಬಟ್ಟೆ ಅಂಗಡಿ ಇಟ್ಟಿದ್ದಾರೆ, ಪಾಪ ಅವ್ರು ತುಂಬ ಸಂಕೋಚ, ಅತ್ತೆ ಮಾವ ಒಳ್ಳೆಯವರು. ಹೀಗೆ ಜೀವನ ನಡೀತು. ಏನು ಮಾಡಬೇಕು, 1991ರಲ್ಲಿ ನಾನು ಏನಾದ್ರು ಮಾಡಬೇಕಂತ ನಾನು ಮನೆಯಿಂದ ಆಚೆ ಬಂದೆ ಮೇಡಮ್. ಅವಾಗ ಏನು ಮಾಡಿ ಬೇರೆಯವ್ರ ಮನೆಯಲ್ಲಿ ಅದು ಕುಷನ್ ಕವರ್ ಅದೆಲ್ಲ ನೋಡ್ತಾ ಇದ್ದೆ. ನೋಡ್ತಾ ನೋಡ್ತಾ ನಾನು ಫಸ್ಟ್ ಕಲಿಬೇಕು, ಈ ಸಂಘಕ್ಕೆ ಸೇರಬೇಕು ಅಂದ್ಬಿಟ್ಟು ಆ ಕುಷನ್ ಕವರಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಅದೆಲ್ಲ ಮಾಡಿದೆ, ಸಾಫ್ಟ್ ಐಸ್ ಮಾಡಿದೆ, ಒಂದು ಚಾರ್ಕೋಲ್ ಪೇಂಟಿಂಗು, ಮಣಿಪುರಿ ಡಾಲ್ಸ್ ಎಲ್ಲ ಮಾಡಿದೆ. ಮಾಡ್ತಾ ಮಾಡ್ತಾ ಇವಾಗ ಎಕ್ಸಿಬಿಷನ್ಗೆ ಹೋಗ್ಬೇಕು, ನಾನು ಏನು ಮಾಡಬೇಕು, ನನಗೂ ಏನೂ ಗೊತ್ತಿಲ್ಲ. ಸರಿ, ಒಬ್ರು ಹೇಳಿದ್ರು, ಇಲ್ಲಿ ಮೇಳ ನಡೀತಿದೆ ಬೆಂಗಳೂರಿನಲ್ಲಿ, ನೀವು ಬನ್ನಿ ಅಂತ ಹೇಳಿದ್ರು. ಸರಿ, ಅಲ್ಲಿ ಹೋದೆ. ಅಲ್ಲಿಗೆ ನಾನು ಏನಂತ ಮಾಡಬೇಕು ಗೊತ್ತಿಲ್ಲ. ನನ್ನ ಬರೀ 1900 ರೂಪಾಯಿ ಇತ್ತು ನಂದು. 2000 ರೂಪಾಯಿಗೆ 100 ರೂಪಾಯಿ ಕಮ್ಮಿ ಅಷ್ಟೇ. ನಾನೇನು ಮಾಡೋದು ಗೊತ್ತಾಗಲಿಲ್ಲ. ಸರಿ, ಒಂದು ಮುಖವಾಡ ತಂದುಬಿಟ್ಟು ಅದಕ್ಕೆಲ್ಲ ಅಲಂಕಾರ ಮಾಡಿ, ಕಿವಿಗೆ ಸರ ಅದು ಇದೆಲ್ಲ ಹಾಕ್ಬಿಟ್ಟು ಒಂದು ಬೊಂಬೆ ಮಾಡಿಬಿಟ್ಟು ಸುತ್ತಲೂ ಒಂದು ಡಾಲ್ಸ್ ಇಟ್ಬಿಟ್ಟೆ. ಅವಾಗೇನಾದರೂ ಬಾಲಭವನದಲ್ಲಿ ಚಿಲ್ಡ್ರನ್ಸ್ ಡೇ ಅಂತ ನಡೀತು. ಅವಾಗ ನಾನು ಹೈಲೈಟ್ಸ್ ಆಗ್ಬಿಟ್ಟೆ ನಾನು. ಅದು ಮಾಡ್ತಾ ಮಾಡ್ತಾ ನಂದು ಕಾಲು ಭಾಗ ಟೇಬಲ್ ಇದ್ದಿದ್ದು 10 ಟೇಬಲಷ್ಟು ಸಂಜೀವಿನಿಯಿಂದ ಉತ್ಪತ್ತಿ ಆಯಿತು. ಹೀಗೆ ಮಾಡಿ ಮಾಡಿ ನಂಬರ್ 1 ಬಂದೆ. ಎಲ್ಲ ದೇಶ ಸುತ್ತಿದೆ, ಎಲ್ಲ ಸ್ಟೇಟ್ಗೆ ಹೋದೆ. ಫಸ್ಟು ಡೆಲ್ಲಿ 5 ಸತಿ ಮಾಡಿದೆ, ಬಾಂಬೆ 5 ಸತಿ ಮಾಡಿದೆ, ಆಂಧ್ರ ಪ್ರದೇಶ್, ಹೈದರಾಬಾದ್, ವಿಶಾಖಪಟ್ಟಣಂ, ಕೇರಳದಲ್ಲಿ ಕೊಟ್ಟಾಯಂ, ತ್ರಿಶೂಲ್, ತ್ರಿವೇಂದ್ರಂ ನನಗೆ ಅವಾರ್ಡ್ ಬಂತು. ಮತ್ತು ವಿಶಾಖಪಟ್ಟಣಂ, ಎಲ್ಲ ಜಿಲ್ಲೆಗೂ ಹೋದೆ, ಎಲ್ಲ ತಾಲೂಕಿಗೂ ಹೋದೆ. ಎಲ್ಲ ಎಕ್ಸಿಬಿಷನ್ ಆಫ್ ಡೇ ಅಂದರೆ ಫಸ್ಟು ಬ್ಯಾಗ್ ಹೊತ್ಕೊಂಡು ಓಡ್ತೀನಿ ನಾನು. ನಾನು ಹಾಕ್ಕೊಂಡಿರೋ ಬಟ್ಟೆನೂ ಇವಾಗಲೂ ಸಂಜೀವಿನಿಂದಲೇ ಬಂದಿರೋದು. ನಾನು ಹೆಮ್ಮೆಯಾಗಿ ಹೇಳ್ತೀನಿ. ಹಾಗೆ ನನಗೆ ತಾಯಿ ಮನೆಗಿಂತ ನಾನು ದೊಡ್ಡ ಮನೆಯಿಂದ ಬಂದಿರ್ಬೋದು, ಆದರೆ ನನಗೆ ಇದು ತಾಯಿ ಮನೆ ಅಂದರೆ ಸಂಜೀವಿನಿ ಮೇಡಮ್.
ಯಾರೇ ಹೆಣ್ಮಕ್ಳಿದ್ರು ಸಂಜೀವಿನಿ ಅಂದರೆ ಯಾರು ಬೇಕಾದ್ರೂ ಹೇಳ್ತಾರೆ, ಅದು ಒಂದು ಗ್ರೂಪ್ ಮಾಡ್ತಾರೆ, ಅದ್ರಲ್ಲಿ ನಾವು ಸೇರ್ಬೋದು, ಜೀವನದಲ್ಲಿ ನಾವು ಮುಂದೆ ಬರ್ಬೋದು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೋದು. ಯಾರಿಗೂ ಅದರಲ್ಲಿ ಮಕ್ಕಳು ವಿದ್ಯೆ ಓದಿಸಿ ಮನೆ ಉಳಿಸ್ಕೊಂಡು ನಾನು ನನ್ನ ಗಂಡ ಈ ಲೈನ್ ಬಂದಿದ್ವಿ. ಇದರಲ್ಲಿ ನಾನು ಯಾತ್ರೆ ಮಾಡಿದ್ದೀನಿ ಮೇಡಮ್. ಮತ್ತು ನಾನು ಇದರಲ್ಲಿ ನಾನು ಹಿಂದಿ, ತೆಲುಗು, ತಮಿಳು, ಇಂಗ್ಲೀಷು, ಮರಾಠಿ 5 ಭಾಷೆ ಕಲಿತೆ. 2009ರಿಂದ ಎಲ್ಲ ಸ್ಟೇಟ್ಗೆ ಹೋದೆ. ಟೋಟಲಿ ಇವಾಗ 24 ಅವರ್ಸ್ ತೊಗೊಂಡಿದ್ದೀನಿ. ಟಿವಿನಲ್ಲಿ, ಪೇಪರ್ನಲ್ಲೆಲ್ಲ ಬರ್ತೀನಿ, ಸೋಷಿಯಲ್ ವರ್ಕ್ ಮಾಡ್ತೀನಿ. ಇವತ್ತು ನಾನು ಬೆಳಗಾವಿನಲ್ಲಿ ನನಗೆ ಇದು ತಾಯಿ ಮನೆ. ಫಸ್ಟ್ 2010ರಲ್ಲಿ ನಾನು ಅದು ಫೋಟೋನ ತಂದಿದ್ದೀನಿ. ಬೆಳಗಾವಿ ಇವಾಗ ಮೇಳ ನಡೀದೆ, ಆ ಮೇಳದಲ್ಲಿ ನಾನು ಫೋಟೋ ಇಟ್ಟಿದ್ದೀನಿ. ಬೆಳಗಾವಿಲಿ ಫಸ್ಟ್ ಅವಾರ್ಡ್ ನಂಗೆ ಬಂತು. ಇದು ನನಗೆ ಫಸ್ಟು ತಾಯಿ ಮನೆ ಸಂಜೀವಿನಿ ಅಂದರೆ ಇಲ್ಲಿಂದ ಶುರು ಆಗಿದ್ದು. ಇದುವರೆಗೂ 24 ಅವಾರ್ಡ್ಸ್ ತೊಗೊಂಡೆ, ಎಲ್ಲ ಪೇಪರ್ನಲ್ಲಿ ಬಂದೆ, ನಂಬರ್ 1 ಬಂದೆ. ಇದರ ಜೊತೆ ನಾವು ತುಂಬ ಯಾತ್ರೆ ಮಾಡಿದ್ವಿ. ಎಲ್ಲ ಸ್ಟೇಟ್ ಜೊತೆನೂ ಅವ್ರ ಜೀವನ ಹೇಗೆ, ನಮ್ಮ ಜೀವನನೇ ನಾವು ಎಷ್ಟು ಹೆದರ್ಕೊಂಡ್ವಿ, ಅವ್ರ ಜೀವನ ಹೇಗಿರುತ್ತೆ ಅಂತ ಅದನ್ನು ನಾವು ತಿಳ್ಕೊಂಡ್ವಿ. ನಮಗಿಂತ ಮೇಲಿರೋರು ಬರ್ಬೋದು, ಟೈಮ್ ಪಾಸ್ ಅಂತ. ನಮ್ಮದು ಬಂದ್ಬಿಟ್ಟು ನ್ಯಾಚುರಲ್ ಬರುತ್ತೆ. ಇವಾಗ ನೀವು ಹೇಳ್ತೀರ ಹೊರಡ್ಬೇಕಾದ್ರೆ ನಮ್ಮ ಹತ್ರ ದುಡ್ಡಿರಲ್ಲ, ಪಾರ್ಸಲ್ ಹಾಕಬೇಕು, ದುಡ್ಡಿರಲ್ಲ. ಇದೇ ಹುಬ್ಳಿನಲ್ಲಿ ನನಗೂ ಅಲ್ಲೂ ಅವಾರ್ಡ್ ಬಂತು. ಹುಬ್ಳಿಗೆ ಬಂದಿದ್ದೀನಿ, ಮಾಲ್ ಹಾಕಿದ್ದೀನಿ, 1,00,030 ರೂಪಾಯಿ ಆಯಿತು. ನನ್ನ ಜೊತೆ ನನ್ನ ಮಗ ಇದ್ದ, ಮಮ್ಮಿ ನನಗೆ ಹೊಟ್ಟೆ ಹಸಿದಿದೆ ಅಂತ. ನಾನು ಅವ್ನು ನೀನು ತಿನ್ನು, ನಾನು ತಿನ್ನಲ್ಲ ಅಂದೆ. ಅವ್ನು ತಿಂತಾಯಿದ್ರು ಮೇಡಮ್, ನಾವೇನು ಮಾಡಿದೆ, ಅವ್ನು ತಿಂತೆ ನಾ ಅರ್ಧ ಇಡ್ಲಿ ತಿನ್ನಿಸ್ಬೇಕು ಅಂದೆ. ನಾನು ದುಡ್ಡಿಲ್ಲ. ಸಂಜೆ 5 ಗಂಟೆ ಗಂಟ ನಾನು ಬರೀ ಹೊಟ್ಟೆಲಿದ್ದೀನಿ. ಈ ಥರ ತುಂಬ ಎಲ್ಲ ಸ್ಟೇಟಲ್ಲೂ ನನಗೆ ಅನುಭವ ಆಗ್ಬಿಟ್ಟಿದೆ. ನಾನು ಗಟ್ಟಿ ಆಗ್ಬಿಟ್ಟಿದ್ದೀನಿ. ಸರಿ, ದೇವ್ರಿಗೆ ಹೇಳಿದೆ, ಇಷ್ಟು ಆಗಿದೆ ಸಂಜೀವಿನಿ ಸರಸ್ ಮೇಳ ಬಂದ್ಬಿಟ್ಟಿದ್ದೀನಿ, ನನಗೆ ಏನಾರು ಮಾಡು. ಸಂಜೆ 5:30ಗೆ 5,500 ರೂಪಾಯಿ ವ್ಯಾಪಾರ ಆಯಿತು ಮೇಡಮ್. ಆ ದುಡ್ಡು ನಮ್ಗೆ ತಿನ್ನೋಕ್ಕಾಗಲ್ಲ. ಆ ಟೈಮಲ್ಲಿ ನಮ್ಗೆ ಒಂದು ಇಡ್ಲಿ ಬೇಕಾಯಿತು, ಓಡ್ ಹೋಗ್ಬಿಟ್ಟು ತಿನ್ಕೊಂಡು ಬಂದೆ. ಬೆಳಗಾವಿನಲ್ಲಿ 2010ರಲ್ಲಿ ಫಸ್ಟ್ 80,000 ದುಡ್ದೆ ಮೇಡಮ್. 2,000ದಿಂದ 80,000ದನ್ನು ದುಡ್ದೆ. ಇವಾಗ ನಂಬರ್ 1 ಬಂದೆ. ಇವಾಗ ಯಾವುದೇ ಎಕ್ಸಿಬಿಷನ್ ಎಲ್ಲಿ ಡೆಲ್ಲಿ, ಬಾಂಬೆ ಎಲ್ಲ ಹೋದರೂ 1.5 ಲಕ್ಷ, 1,80,000 ಅನ್ನೋದು ದುಡ್ದೇ ನಾನು ಆಚೆ ಬರ್ತೀನಿ. ಇದರಲ್ಲಿ ತುಂಬ ಖುಷಿ ಇದೆ. ಒಂದು ಅನುಭವ ಮಾತ್ರ ತುಂಬ ಎಕ್ಸ್ಪೀರಿಯೆನ್ಸ್ ಇದೆ. ನಾನು ಅನ್ನೋದಲ್ಲ, ಇಷ್ಟೇ ಪ್ರಪಂಚ, ಇದೆಲ್ಲ ತಿಳ್ಕೊಳ್ಳೋಗಂಟ 15 ವರ್ಷ ಆಗೋಗುತ್ತೆ, ಅದು ಮಾಡೋ ಗಂಟೆ 55 ವರ್ಷ ಆಗುತ್ತೆ. ಇಷ್ಟೇ ಜೀವನ ಅಂದರೆ ನಾವು ಬೇರೆಯವ್ರಿಗೆ ಒಂದು ದಾರಿ ಆಗಬೇಕು, ಮಾದರಿ ಆಗಬೇಕು. ನಾನು ಇವಾಗ್ಲೂ ಮಗುವಿಂದನೂ ಹೀಗೇನೆ, ಮುಂದಕ್ಕೂ ನಾನು ಇರೋ ಗಂಟ ನಾನು ಸಂಜೀವಿನಿ ಬಿಡಲ್ಲ. ಯಾವ್ದು ಹೆಣ್ಮಕ್ಳಿದ್ರು ನಾನು ಎಲ್ರಿಗೂ ಪರಿಚಯ ಮಾಡಿಸಿದ್ದೀನಿ ಮೇಡಮ್. 23 ಜನ ಕೆಲಸದವರಿದ್ರು, ಇವಾಗ 18 ಜನಕ್ಕೆ ಇಟ್ಕೊಂಡಿದ್ದೀನಿ. ಅವ್ರು ನನ್ನ ಜೀವನ ಸಂಜೀವಿನಿ ನಡೀತು, ನನ್ನಿಂದ ಅವ್ರ ಜೀವನ ನಡೀತಿದೆ ಮೇಡಮ್. ಏನಂದರೆ ಇದು ತಾಯಿ ಮನೆಗಿಂತನೂ ಬಹಳ ಉಪಯೋಗವಾದದ್ದು. ಹೆಣ್ಮಕ್ಳು ಹೆದರ್ಕೋಬಾರ್ದು, ಯಾವುದಕ್ಕೂ ಇವಾಗ ಹೊರಡ್ಬೇಕಾದ್ರೆ ಒಂದು ಸ್ವಲ್ಪ ಆತಂಕ ಆಗುತ್ತೆ, ಅಯ್ಯೋ ಗಂಡ ಮನೆ ಮಕ್ಕಳು ಬಿಡಬೇಕು, ಏನು ಮಾಡಲಿ ಏನು ಮಾಡಲಿ ಟೆನ್ಷನ್ ಆಗುತ್ತೆ. ಒಂದೇ ಮನಸ್ಸಿಂದ ಮನೆಯಿಂದ ಆಚೆ ಕಷ್ಟ ಆಗುತ್ತೆ, ಸಹಿಸ್ಕೊಂಡು ಬಂದೆ. 2 ದಿವಸಕ್ಕೆ ನಗುಮುಖ ಬಂದ್ಬಿಡುತ್ತೆ. ದುಡ್ಡು ನೋಡ್ತೀವಿ, ಕೊಡೋರಿಗೆಲ್ಲ ಕೊಡ್ತೀವಿ. ನಾವು ಮನೆ ಹೋದರೆ 50 kg ಅಕ್ಕಿ ಹಾಕೋಬೋದು, ಪ್ರಾವಿಷನ್ ಹಾಕ್ಕೊಡ್ತೀವಿ, ಲೈಟ್ ಬಿಲ್ಲು, ಪೇಪರ್ ಬಿಲ್ಲು, ಅದು ಇದು ಎಲ್ಲ. ಅಬ್ಬ ಈ ತಿಂಗಳು ನಡೀತಾ, ಮತ್ತು ಮುಂದಿನ ತಿಂಗಳಿಗೂ ನಾವು ಅದು ಸೇವಿಂಗ್ಸ್ ಮಾಡ್ತೀವಿ. ಹೀಗೆ ಮಾಡಿ ಮಾಡಿ ನಾವು ಇದು ಪೂರಿ ಜಗನ್ನಾಥ, ಕಲ್ಕತ್ತಾ, ಸುಮಾರು ದೇವಸ್ಥಾನಗಳೆಲ್ಲ ಯಾತ್ರೆ ಮಾಡಿ ನಂಬರ್ 1 ಬಂದಿದ್ದೀನಿ ಕರ್ನಾಟಕದಲ್ಲಿ. ಮತ್ತು ಎಲ್ಲೇ ಹೋದರೂ ನಮಗೆ ಸಂಜೀವಿನಿ ಊಟ ಕೊಡ್ತಿದೆ. ಅದನ್ನು ಮಾತ್ರ ನಾನು ತುಂಬ ಖುಷಿ ಪಡ್ತೀನಿ ಮೇಡಮ್. ನಾನು ಇವಾಗ ಹಾಕ್ಕೊಂಡಿರೋದು ಸಂಜೀವಿನಿ ಬಟ್ಟೆನೇ. ನನ್ನ ಮಕ್ಕಳನ್ನು ಕೊಡಿಸಲ್ಲ. ಮಕ್ಕಳು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ಓದಿಸಿ ನೀವು ಏನು ಮಾಡಿದ್ದೀರ ಅಂತಾರೆ. ಅಂದರೆ ನಾನು ಅವ್ರ ಮೇಲೆ ನಿಂತ್ಕೊಂಡು ನಾನು ಹೇಗೆ ಒಬ್ಬಳೇ ಬಂದಿದ್ದೀನಿ ಈ ಪ್ರಪಂಚಕ್ಕೆ, ನಾವು ಒಬ್ಬಳೇ ಹೋಗೋದು, ಸಂಜೀವಿನಿ ಹೆಸರು ಇಟ್ಕೊಂಡೇ ನಾನು ಹೋಗೋದು ಅಷ್ಟೇ. ನಾನು ಇದಕ್ಕಿಂತ ಇನ್ನೇನು ಹೆಚ್ಚಿಗೆ ಹೇಳಲ್ಲ ಮೇಡಮ್.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.